ಎಲ್ರಿಗೂ ನಮಸ್ಕಾರ. ರಂಗ ಚಾತುರ್ಮಾಸ್ಯದ ಮುಂದುವರೆದ ಭಾಗ kulagoda_tammannaನ ಆಟದ ಮೂರನೇ ಅಂಕವನ್ನು ನೋಡ್ತಾ ಇದ್ದೀವಿ. ಮೂರನೇ ಅಂಕದಲ್ಲಿ ಗೋಪಾಲನ ಪ್ರವೇಶವಾಗಿದೆ. Gollathi ಮತ್ತು ಗೋಪಾಲ, ಭಾಗವತ ಮತ್ತು ಮರಿಭಾಗವತ ವೇದಿಕೆಯ ಮೇಲಿದ್ದಾರೆ. ಹಿಂದಿನ ಚರ್ಚೆಯಲ್ಲಿ ಒಂದು ಹಾಡನ್ನು ಉಲ್ಲೇಖ ಮಾಡಿದ್ವಿ ನಾವು. ಅಪ್ಪ ಸೆರಗ ಬೀಡು, ಅಣ್ಣ ಸೆರಗ ಬೀಡು, ಅಪ್ಪಯ್ಯ ಸೆರಗ ಬೀಡು, ಅಪ್ಪಯ್ಯ ಸೆರಗ ಬೀಡು ಗೋಪಾಲ ಅಂತಕೊಂಡು ಭಾಳ ಸುಂದರವಾದಂಥ ಒಂದು ಪದ್ಯ ಇದು. ಗೋಪಾಲ ಏನಂದಿ ಕೇಳು. ಅಪ್ಪನು ನಾನಲ್ಲ, ಅಣ್ಣನು ನಾನಲ್ಲ, ಅಪ್ಪನು ನಾನಲ್ಲ, ಅಣ್ಣನು ನಾನಲ್ಲ, ನಿಮ್ಮಪ್ಪನ ಅಳಿಯ ಕಾಣೆ, ನಿಮ್ಮಪ್ಪನ ಅಳಿಯ ಕಾಣೆ ಗೊಲ್ಲರ ಭಾಮೆ ಅಂತ. Gollathi, ಗೋಪಾಲಪ್ಪ, ಗೋಪಾಲಣ್ಣ ಸೆರಗ ಬಿಡು. ಗೋಪಾಲ, ಏನೇ ಅಪ್ಪ ಅಣ್ಣ ಅನ್ನುವುದೇ? Gollathi, ಮತ್ತೇನು ಅನ್ನಬೇಕು? ಗೋಪಾಲ, ಏನು ಅನ್ನಬೇಕು ತಿಳಿದು ನೋಡು, ನಾ ಮಾತ್ರ ನಿಮ್ಮಪ್ಪನ ಅಳಿಯ. Gollathi, ದೂತೆ ಬಾರಿಲ್ಲೇ. ಭಾಗವತ, ಯಾಕಯ್ಯವ್ವ? Gollathi, ನೀ ಹೇಳದಂತೆ ಅಪ್ಪ ಅಣ್ಣ ಅಂದೆ, ಅದಕ್ಕವ ಏನು ಅನ್ಬೇಕು? ಭಾಗವತ, ಏನಂದ? Gollathi, ನಿಮ್ಮ ಅಪ್ಪನ ಅಳಿಯ ಅಂತ ನೋಡು. ಭಾಗವತ, ಕಪಾಳ ತಿರುಗು ಹಂಗೆ ಬಿಡಿಸ್ಕೊಂಡು. Gollathi, ಯಾಕೆ ದೂತೆ? ಭಾಗವತ, ನಮ್ಮ ಅಪ್ಪನ ಅಳಿಯ ಅಂತಾನೋ ನಿಮ್ಮ ಅಪ್ಪನ ಅಳಿಯ ಅಂತಾನೋ? ನಮ್ಮಪ್ಪನ ಅಳಿಯ ಅವ ಹೆಂಗೆ ಅಕ್ಕನ? Gollathi, ದೂತೆ ಹಾಗಲ್ಲ, ನನಗಂತಾನ ನಿಮ್ಮ ಅಪ್ಪನ ಅಳಿಯ ಅಂತ. ಭಾಗವತ, ಹಾ ಬೇಷಾತ್ ನೋಡೆ ಅವ್ವ, ಈಗ ಸ್ವಲ್ಪ ಸನೇಕ್ ಬಂದಂಗಾತು. Gollathi, ಹೇ ಚೇಷ್ಟ ಮಾಡ್ತೀಯೇನೋ? ಅಲ್ಲ ದೂತೆ, ಏನಾರ ಮಾಡಿ ಹೇಳಿ ಬಿಡಿಸು. ಭಾಗವತ, ಯವ್ವ ಈಗಿನ ಹುಡುಗರು ಮಾವ ಅಂದ್ರೆ ಭಾಳ ಪ್ರೇಮ, ಅದಕ್ಕೆ ಮಾವ ಭಾವ ಅಂದು ನೋಡಿ ಏನಾಗ್ತದೆ? Gollathi, ಹಾಗಾದ್ರೆ ಕೇಳು. ಮಾವ ಸೆರಗ ಬೀಡೋ, ಭಾವ ಸೆರಗ ಬೀಡೋ, ಮಾವ ಸೆರಗ ಬೀಡೋ, ಭಾವ ಸೆರಗ ಬೀಡೋ, ಮಾವಯ್ಯ ಸೆರಗ ಬೀಡೋ, ಮಾವಯ್ಯ ಸೆರಗ ಬೀಡೋ ಗೋಪಾಲ. ಗೋಪಾಲ ಹಾಡ್ತಾನ, ಮಾವನು ನಾನಲ್ಲ, ಭಾವನು ನಾನಲ್ಲ, ಮಾವನು ನಾನಲ್ಲ, ಭಾವನು ನಾನಲ್ಲ, ಮಾವನ ಮಗ ಕಾಣೆ ಗೊಲ್ಲರ ಭಾಮೆ, ಮಾವನ ಮಗ ಕಾಣೆ ಗೊಲ್ಲರ ಭಾಮೆ.
Gollathi, ದೂತೆ ಬಾ ಇಲ್ಲೇ. ಭಾಗವತ, ಯಾಕವ್ವ? ಗೊಲ್ಲತಿ, ಮಾವ ಭಾವ ಅಂದ್ರೆ ಏನು ಅನ್ಬೇಕು? ಮಾವನ ಮಗ ಅನ್ಬೇಕು ದೂತೆ. ಭಾಗವತ, ಭಾಳ ಚಲೋ ಆತವ್ವ. ಗೊಲ್ಲತಿ, ದೂತೆ, ಇದು ನಿನ್ನ ಮನಸ್ಸಿಗೆ ಬರ್ತದೇನು? ಭಾಗವತ, ಮಗನ ಮಾತು ತಾಯಿ ಮನಸ್ಸಿಗೆ ಬಾರದ ಬಿಟ್ಟಿತ? ಅಪ್ಪನ ಅಳಿಯ ಅಂದ, ಮಾವನ ಮಗ ಅಂದ, ನನಗೆ ಭಾಳ ಆನಂದ ಆತು. ನೋಡು ನನ್ನ ಸೊಸಿಯೇ. ಗೊಲ್ಲತಿ, ದೂತೆ, ನೀ ಏನಾರ ಹೇಳಿ ಬಿಡಿಸು. ಭಾಗವತ, ಕಂದ ತಂದೆ ಅಂದು ನೋಡವ್ವ. ಗೊಲ್ಲತಿ, ಹಾಗಾದರೆ ಕೇಳು. ಕಂದ ಸೆರಗ ಬಿಡೋ, ತಂದೆ ಸೆರಗ ಬಿಡೋ, ಕಂದ ಸೆರಗ ಬಿಡೋ, ತಂದೆ ಸೆರಗ ಬಿಡೋ, ಕಂದಯ್ಯ ಸೆರಗ ಬಿಡೋ, ಕಂದಯ್ಯ ಸೆರಗ ಬಿಡೋ ಗೋಪಾಲ. ಗೋಪಾಲ, ಏನಂದಿ? ಕಂದನು ನಾನಲ್ಲ, ತಂದೆಯೂ ನಾನಲ್ಲ, ಕಂದನೂ ನಾನಲ್ಲ, ತಂದೆಯೂ ನಾನಲ್ಲ, ನಿಮ್ಮ ಕಂದನ ತಂದೆ ಗೊಲ್ಲರ ಭಾಮೆ, ನಿಮ್ಮ ಕಂದನ ತಂದೆ ಗೊಲ್ಲರ ಭಾಮೆ. ಗೊಲ್ಲತಿ, ದೂತೆ, ಕಂದ ತಂದೆ ಅಂದ್ರೆ ಕಂದನ ತಂದಿ ಅಂತಂತ ನೋಡು. ಭಾಗವತ, ಕಂದಗೊಂದು ತಂದೆ ಅಂದಂಗಾತು, ಮನೆಯೊಳಗೆ ಬಂದಂಗೂ ಆತು, ಹರೆಯ ಸೊಸಿ ನನಗೂ ಆದಂಗೂ ಆತು, ಒಟ್ಟು ನನಗೆ ಚಿಂತಿಲ್ದಂಗೆ ಆತು ನೋಡು. ಗೊಲ್ಲತಿ, ದೂತೆ, ಈ ಮಾತು ನಿನ್ನ ಮನಸ್ಸಿಗೆ ಯಾರು ಬರ್ತದ? ಭಾಗವತ, ನನ್ನ ಮಗನ ಮಾತು ನನ್ನ ಮನಸ್ಸಿಗೆ ಬರ್ದೇನು ಮಾಡಿತ್ತು? ಬಿಸಿ ರೊಟ್ಟಿ ತಿನ್ನಾಕ ಬೇಸಾತು, ನೀವೇ ಏನಾರ ಸನಮಂತ ಹೇಳಿ ಕರ್ಕೊಂಡು ಹೋಗ್ಬಿಡ್ರಿ. ಗೊಲ್ಲತಿ, ಸುಮ್ಮನೆದ್ದು ಬಾರೋ ರಂಗ ಹೋಗೋನು ನಡೆಮನೆಗೆ, ಸುಮ್ಮನೆದ್ದು ಬಾರೋ ರಂಗ ಹೋಗೋನು ನಡೆಮನೆಗೆ, ಯಾತಕ್ಕೆ ನನ್ನನ್ನು ಕಾಡಿದೆ, ಯಾತಕ್ಕೆ ನನ್ನನ್ನು ಕಾಡಿದೆ, ಬಹುಪ್ರೀತಿ ಎನ್ನಲಿ ಮಾಡಿದೆ, ಸೋತಿ ಬಂದೆನು ನಿನ್ನ ಮಾತಿಗೆ, ಸೋತು ಬಂದೆನು ನಿನ್ನ ಮಾತಿಗೆ, ಸುಮ್ಮನೆ ಎದ್ದು ಸುಮ್ಮನೆ ಎದ್ದು ಬಾರೋ ರಂಗ ಹೋಗೋನು ನಡೆಮನೆಗೆ. ಈ ರಂಗನನ್ನು ಮನೆಗೆ ಕರೆದುಕೊಂಡು ಹೋಗುವುದು ಒಂದು ಅದ್ಭುತವಾದಂತಹ ಒಂದು ವಿಚಾರ ಆಯಿತು. ಈ ರಂಗನನ್ನು ಮನೆಗೆ ಕರೆದುಕೊಂಡು ಹೋಗ್ತಕ್ಕಂಥದ್ದನ್ನು ನಾವು ಜಯದೇವನ ಗೀತಗೋವಿಂದದಲ್ಲಿ ಕಾಣ್ತೀವಿ. ನಾವು ಜಯದೇವನ ಗೀತಗೋವಿಂದದಲ್ಲಿ ಈ ರೀತಿಯಾದಂತಹ ದೃಶ್ಯಗಳು ಬರ್ತಾವೆ. ಅಲ್ಲೇ ಕತ್ತಲೆ ಆಗಿರ್ತದೆ, ಶ್ರಾವಣ ಮಾಸ, ಸಾಯಂಕಾಲದ ಹೊತ್ತು, ಮೋಡಗಳು ಕತ್ತಲೆಯನ್ನು ಉಂಟು ಮಾಡಿರ್ತಾವೆ. ಅವಾಗ ಕೃಷ್ಣನನ್ನು ಮನೆಗೆ ಕರ್ಕೊಂಡು ಹೋಗುವಂತಹ ಒಂದು ಪ್ರಸಂಗ ನಾವು ಇದರಲ್ಲಿ ಎಲ್ಲೇ ನಮ್ಮ ಜಯದೇವನ ಗೀತ ಗೋವಿಂದದಲ್ಲಿ ಅದನ್ನು ಕಾಣ್ತೀವಿ. ಹಾಗೆ ಈಕಿ ಸುಮ್ಮನೆ ಮನೆಗೆ ಹೋಗುಂಬಾ ಅಂತಕೊಂಡು ಹೇಳಿ ಕರೀತಾಳೆ. ಅದಲ್ಲದೆ ದಾಸರ ಪದ್ಯಗಳಲ್ಲಿ ಸಹಿತ ದೇವರನ್ನು ಕರೆಯುವ ಅನೇಕ ಹಾಡುಗಳಲ್ಲಿ ದೇವರನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗ್ತಕ್ಕಂತಹ ಒಂದು ಪದ್ಧತಿ ಇಲ್ಲಿದೆ. ಈ ಮೂರೂ ಅಂಕಗಳು ಗಣಪತಿಯ ಪೂಜೆ ಅಂಕ ಆಗಿರಬಹುದು, ಅದಾದಮೇಲೆ ಭಾಗವತ ಮತ್ತು ಮರಿಭಾಗವತನ ಅಂಕ ಆಗಿರಬಹುದು, ಅದಾದಮೇಲೆ ಗೊಲ್ಲತಿಯ ಪ್ರವೇಶದ ಅಂಕ ಆಗಿರ್ಬೋದು, ಅದಾದ ಮೇಲೆ ಗೋಪಾಲನ ಅಂಕ ಆಗಿರ್ಬೋದು. ಇದು kulagoda_tammanna ಸೃಷ್ಟಿ ಮಾಡಿ ತನ್ನ ಆಟಕ್ಕೆ ಒಗ್ಗಿಸಿಕೊಂಡಂತಹ ಈ ಮೂರು ಅಂಕಗಳು. ಈ ಮೂರು ಅಂಕಗಳಲ್ಲಿ ಅವನು ಅಪರಾ ತಮ್ಮಣ್ಣನ ಹಾಡುಗಳನ್ನು ಬಿಟ್ಟು ಹೊಸ ಹಾಡುಗಳನ್ನು, ಅಂದರೆ ಸನ್ನಿವೇಶಕ್ಕೆ ತಕ್ಕಂತಹ ಹಾಡುಗಳ ರಚನೆಯನ್ನೇ ಮಾಡಿ ಹಾಕಿದ್ದನ್ನು ನಾವು ನಿನ್ನೆ ಚರ್ಚೆ ಮಾಡಿದ್ವಿ. ಅದರಲ್ಲಿ ಮುಖ್ಯವಾಗಿರ್ತಕ್ಕಂತಹ ಹಾಡುಗಳನ್ನು ಮರಾಠಿ ರಂಗಭೂಮಿ ಹೆಂಗೆ ತೆಗೆದುಕೊಂತು ಅದನ್ನು ಅಂತಕೊಂಡು ಹೇಳಿ. ಇಲ್ಲೇ ಇನ್ನು ಮೇಲೆ ಅಂದರೆ ಮುಂದಿನ ಅಂಕಗಳಲ್ಲಿ ಮುಖ್ಯವಾಗಿ ಈ ಪಾರಿಜಾತದ ಕಥೆ ಬರ್ತದೆ. ಈ ಹಾಡುಗಳಲ್ಲಿ ಅಥವಾ ಈ ಅಂಕಗಳಲ್ಲಿ ಮೊಸಲು ಮಾರಲು ಬಂದಂತಹ ಗೊಲ್ಲತಿ ಹಾಗೂ ಕೃಷ್ಣನ ಲೀಲಾ ವಿನೋದದ ಅಭಿನಯ ನಡೀತದೆ. ಹೆಪ್ಪು ಮುರಿಯದ ಮೊಸರು ಮೊದಲಾದ ಹಾಡುಗಳಲ್ಲಿ ಬರುವುದು ಇಲ್ಲಿಯ ಗೋಕುಲ ದೃಶ್ಯ. ಸುಂಕ ಕೊಡುವಂತ ಕೇಳುವುದು, ಆತನನ್ನು ತರಬೂದು ತರಬೂದು ಅಂತ ಶಬ್ದ ಬಳಸ್ತಾರೆ ಅವ್ರು, ಹಿಂಗೆ ಕೈ ಹಿಡಿದು ನಿಲ್ಲಿಸೋದಕ್ಕೆ. ಅದಾದಮೇಲೆ ರಂಗಾಸೆರಗ ಬಿಡುವಂತೆ ಗೊಲ್ಲತಿ ಬೇಡಿಕೊಳ್ಳುವುದು, ಈ ಮೊದಲಾದ ಶೃಂಗಾರದ ವಿನೋದದ ಸಂಭಾಷಣೆ ಬಹಳ ಲೋಕಪ್ರಿಯವಾಯಿತು. ಜನ ಒಂದು ಕಡೆ ಪಾರಿಜಾತದ ಮೂಲ ಕಥೆಯನ್ನು ಅನುಭವಿಸುವುದಕ್ಕಿಂತ ಪೂರ್ವದಲ್ಲಿ ಈ ಮೂರು ಅಂಕಗಳಲ್ಲಿ ಬರ್ತಕ್ಕಂತಹ kulagoda_tammanna ಸೃಷ್ಟಿ ಮಾಡಿದ ಕಥೆ ಅಥವಾ kulagoda_tammanna ಸೃಷ್ಟಿ ಮಾಡಿದಂಥ ಅಂಕಗಳನ್ನು ಬಹಳ ರಸಿಕರನ್ನು ಎಂಜಾಯ್ ಮಾಡ್ತಾಯಿದ್ರು, ಆನಂದ ಪಡ್ತಾಯಿದ್ರು. ಅದನ್ನು ತಾವು ಒಂದು ಪಾತ್ರವಾಗಿ ಪಾರಿಜಾತವನ್ನು ನೋಡ್ತಿದ್ರು. ಯಾವಾಗಲೂ ನಾಟಕದಲ್ಲಿ ಮುಖ್ಯವಾಗಿ ನಾವು ನೋಡಬೇಕಾದ್ರೂ ಸಹಿತ ನಾವು ಅದರಲ್ಲಿ ಒಂದು ಪಾತ್ರವಾಗಿ ನೋಡುವುದು ಬಹಳ ಮುಖ್ಯವಾದಂತಹದ್ದು. ಅಂದರೆ ನಾಟಕವನ್ನು ನಮಗೆ ಎಂಜಾಯ್ ಮಾಡಲಿಕ್ಕಾಗ್ತದೆ.
ಇಲ್ಲೇ ಹಾಲು ಮಾರಾಟವಾಗದ್ದರಿಂದ ದೂತೆ ಮಥುರೆಗೆ ಹೋಗ್ತಕ್ಕಂಥದ್ದು, ಅವಳಲ್ಲಿ ಹೋಗ್ತಾಳ. ಇಲ್ಲಿಗೆ ಈ ಒಟ್ಟಾರೆ ಇದಕ್ಕೆ ಒಂದು ಪೂರ್ವರಂಗದ ಮುಕ್ತಾಯ ಅಂತಕ್ಕಂಥದ್ದಾಗ್ತದೆ. ಇದಾದ ಮೇಲೆ ನಾರದರು ಬರ್ತಕ್ಕಂಥ ಪ್ರಸಂಗ ಇದು. ಭಾಗವತದ ಕಥೆ ಪ್ರಾರಂಭ ಆಗ್ತದೆ. ನಾರದರು ಅಲ್ಲಿಗೆ ಬರ್ತಕ್ಕಂಥದ್ದು, ಕೃಷ್ಣನಿಗೆ ಪಾರಿಜಾತವನ್ನು ಕೊಡ್ತಕ್ಕಂಥದ್ದು. ಈ ಕೃಷ್ಣ ಪಾರಿಜಾತದ ವಸ್ತು ಎಲ್ಲರಿಗೂ ಗೊತ್ತಿದ್ದಂಥದ್ದು, ಭಾಗವತದಲ್ಲಿ ಬರುವ ಕಥೆ. ಕೃಷ್ಣನ ಮಹಿಮೆಯನ್ನು ನಿರೂಪಿಸ್ತಕ್ಕಂಥ ಒಂದು ಘಟನೆ. ಈ ದೇವೇಂದ್ರನ ವನದಲ್ಲಿದ್ದಂತಹ ಪಾರಿಜಾತದ ಪುಷ್ಪದ ಸಲುವಾಗಿ ರುಕ್ಮಿಣಿ ಮತ್ತು ಸತ್ಯಭಾಮೆಯರು ಕಲಹವಾಡಿದಂತಹ ಒಂದು ಕಥೆ ಈ ಕೃಷ್ಣ ಪಾರಿಜಾತದ ಮುಖ್ಯ ಕಥೆ. ಅಂದರೆ ನಿಮಗೆಲ್ಲ ಗೊತ್ತಿದೆ ಕಥೆ. ಆ ಕಥೆ ಆಟ ಹೆಂಗಾಗ್ತದೆ, ಆ ಕಥೆಯನ್ನು ಆಟದ ಸ್ವರೂಪಕ್ಕೆ ಹೆಂಗೆ ತಂದರು, ದಾಸರಾಟದ ಸ್ವರೂಪಕ್ಕೆ ತಮ್ಮಣ್ಣ ಹೆಂಗೆ ತೊಗೊಂಬಂದ, ಈ ಬಯಲಾಟದ ಪ್ರಕಾರಕ್ಕೆ ನಮ್ಮ ಈ kulagoda_tammanna ಹೆಂಗೆ ತಂದ. ಇಬ್ಬರು ತಮ್ಮಣ್ಣರು. ತಮ್ಮಣ್ಣ ಅಂತನ್ನೋದು ತಿರುಪತಿ ತಿಮ್ಮಪ್ಪನ ಹೆಸರಾಗ್ತದೆ, ಅದು ತಿಮ್ಮ ಹೋಗಿ ತಮ್ಮಣ್ಣ ಅಂತಕೊಂಡು ಹೇಳಿ ಕರೀತಕ್ಕಂಥದ್ದು. ನಮ್ಮ ಕನಕದಾಸನಿಗೂ ತಿಮ್ಮಪ್ಪ ನಾಯಕ, ತಿಮ್ಮನಾಯಕ ಅಂತಕ್ಕಂಥದ್ದು ಒಂದು ಹೆಸರಿತ್ತು, ನಾವು ಇತಿಹಾಸದಲ್ಲಿ ಓದ್ತೀವಿ ನಾವು. ಹೀಗೆ ಈ ತಿಮ್ಮ ಅಂತನೋ ಹೆಸರಿನಿಂದ ಕೂಡಿದ ಇಬ್ಬರು ತಮ್ಮಣ್ಣರು ನಮಗೆ ಅದ್ಭುತವಾದಂತಹ ಪಾರಿಜಾತವನ್ನು ಕೊಟ್ಟರು. ಆ ಮುಂದಿನ ಕಥೆಯನ್ನು ನಾಳೆ ನೋಡೋಣಂತ. ನಮಸ್ಕಾರ.